ಮನೆಯಲ್ಲಿ ವೇಸ್ಟ್ ಇರುತ್ತಲ್ಲ, ಅದನ್ನ ಡಿಕಂಪೋಸ್ ಮಾಡಿ ತೋಟಕ್ಕೆ ಹಾಕೋದು, ಗೊಬ್ಬರ ಮಾಡೋದು.
ಇಲ್ಲಿ 7 ದಿನ ಇಟ್ಟು, ಇಲ್ಲಿ 7 ದಿನ ಇಟ್ಟು, ಅದಾದ್ಮೇಲೆ ಮತ್ತೆ ಇದನ್ನ ನೀವು ಓಪನ್ ಮಾಡಿ ಕ್ಲೋಸ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಈ ತರ. ನಮಸ್ತೆ ಸರ್, ಇದು Dostbin ಅಂತ. ಇದು ನಮ್ ಸ್ಮಾರ್ಟ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪಾರ್ಟ್ನರು. ಇದ್ರಲ್ಲಿ ನಿಮ್ ಅಡ್ಗೆ ಕಸ ಏನಾದ್ರೂ ಬರುತ್ತಲ್ಲ, ನಿಮ್ ಹಣ್ಣು ಅದು ಸಿಪ್ಪೆ ಎಲ್ಲ ನೀವು ಇದ್ರಲ್ಲಿ ಹಾಕ್ಬೋದು. ನಿಮಗೆ 10 to 15 days ಅಲ್ಲಿ ಈ ತರ ಗೊಬ್ಬರ ಬರುತ್ತೆ, ಈ ತರ ಗೊಬ್ಬರ ಬರುತ್ತೆ. ನೀವ್ ಮತ್ತೆ ಇದ್ರಲ್ಲಿ ನಾವ್ ನಿಮಗೆ ಕಿಟ್ ಕೊಡ್ತೀವಿ. ಅದ್ರಲ್ಲಿ ಈ ತರ ರಿಮಿಕ್ಸ್ ಪೌಡರ್ ಬರುತ್ತೆ, ಮತ್ತೆ ಈ ತರ ಕೋಕೋಪೀಟ್ ಬ್ರಿಕ್ಕು ಬರುತ್ತೆ. ನೀವ್ ಮೊದ್ಲು ರಿಮಿಕ್ಸ್ ಪೌಡರ್ ತಗೊಂಡು ಇದ್ರ ಅರ್ಧನ ಈ ಹಾಪರ್ ಅಲ್ಲಿ ಹಾಕ್ಬೇಕು. ಈ ಹಾಪರ್ ಅಲ್ಲಿ ಹಾಕಿದ್ಮೇಲೆ ನಿಮ್ ಏನಾದ್ರೂ ಕಿಚನ್ ವೇಸ್ಟ್ ಇದೆಯಲ್ಲ, ಅದನ್ನ ಹಾಕಿ, ಮತ್ತೆ ಈ ಕೋಕೋಪೀಟ್ ಬ್ರಿಕ್ ನ ಇಲ್ಲಿ ಒಳಗ್ ಹಾಕಿ, 3 ಲೀಟರ್ ನೀರ್ ಹಾಕಿ, ಅದು 3.5 kgs ತನಕ ಆಗುತ್ತೆ. ನೀವು ಕಿಚನ್ ವೇಸ್ಟ್ ಹಾಕ್ದಾಗೆ ನೀವು ಒಂದ್ ಮುಷ್ಟಿ ಅಷ್ಟು ಈ ಕೋಕೋಪೀಟ್ ಬ್ರಿಕ್ ಅದ್ರ ಒಳಗ್ ಹಾಕಿ. ಅದ್ ಹಾಕದ್ಮೇಲೆ ನೀವು ಇಲ್ಲಿ ಮುಂದೆ ಫೀಡ್ ಅಂತ ಬಟನ್ ಇದೆ. ಇಲ್ಲಿ ಫೀಡ್ ಅಂತ ಬಟನ್ ಇದೆ. ಇದನ್ನ ನೀವು ಪ್ರೆಸ್ ಮಾಡಿದ್ರೆ ಟೈಮರ್ ಆಟೋಮ್ಯಾಟಿಕ್ಲಿ ಸೆಟ್ ಆಗುತ್ತೆ. ತಂತಾನೆ ಅದು ಪುಡಿ ಪುಡಿ ಮಾಡಕ್ಕೆ, ಶ್ರೆಡ್ ಮಾಡಕ್ಕಾಗುತ್ತೆ. ಇದು ಫೀಡ್ ಆದ್ಮೇಲೆ ನೀವು ದಿನದಲ್ಲಿ 5 kg ಅಷ್ಟು ಕಿಚನ್ ವೇಸ್ಟ್ ಆರಾಮಾಗಿ ಹಾಕ್ಬೋದು. ನೀವು 7 ದಿನ ತನಕ ಹಾಕ್ತಾ ಹೋಗ್ಬೋದು. ನೀವಿಲ್ಲಿ ನೋಡ್ಬೋದು ಯಾವಾಗ ಫುಲ್ ಆಗುತ್ತೆ. ಇದು ಫುಲ್ ಆದ ತಕ್ಷಣ ನೀವು ಇದನ್ನ ಸ್ಲೈಡರ್ ಅನ್ನ ಹಿಂಗೆ ಫುಲ್ ಮಾಡಿ ಪುಷ್ ಮಾಡಿದ್ರೆ ಇಲ್ಲಿ ಇದ್ದಿದ್ ಎಲ್ಲ ಇಲ್ಲಿ ಹೋಗುತ್ತೆ. Second compartment. ಈ ಸೆಕೆಂಡ್ ಕಂಪಾರ್ಟ್ಮೆಂಟ್ ಅಲ್ಲಿ ನಿಮ್ದು ಫ್ಯಾನ್ ಬ್ಲೋವರ್ ಇದೆ, ಮತ್ತೆ ಒಂದು ಮಿಕ್ಸರ್ ಇದೆ. ಅಲ್ಲಿ ನೀವು ಇದ್ದಿದ್ ಕಾಂಪೋಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಗಾಳಿ ಕೊಡುತ್ತೆ. ಅಲ್ಲೂ ಆಟೋಮ್ಯಾಟಿಕ್ ಇದೆ. ನೀವು ಇದು ಡೈಜೆಸ್ಟ್ ಆಗ್ತಿದ್ರೆ ತಂತಾನೆ ಇಲ್ಲಿ ತಿರ್ಕೊಳ್ಳುತ್ತೆ. ಅದು ಟೈಮರ್ ಸೆಟ್ ಇದೆ. ನೀವು ಇದನ್ನ ಎಲೆಕ್ಟ್ರಿಕ್ ಪ್ಲಗ್ ಪಾಯಿಂಟ್ ಅಲ್ಲಿ ಪ್ಲಗ್ ಇನ್ ಮಾಡಿ ಇಟ್ರೆ 6 ಅವರ್ಸ್ ಅವರ್ಲಿ ನಿಮಗೆ ತಂತಾನೆ ಅದು ಟರ್ನ್ ಮಾಡ್ಕೊಳ್ಳುತ್ತೆ. ಇಲ್ಲಿ 7 ದಿನ ಇಟ್ಟು, ಇಲ್ಲಿ 7 ದಿನ ಇಟ್ಟು, ನೀವು ಮತ್ತೆ ಇದನ್ನ ಓಪನ್ ಮಾಡಿ ಕ್ಲೋಸ್ ಮಾಡಿದ್ರೆ ನಿಮಗೆ ಇಲ್ಲಿ ಈ ತರ ಕಾಂಪೋಸ್ಟ್ ಬರುತ್ತೆ. ಈ ತರ ಕಾಂಪೋಸ್ಟ್ ಬರುತ್ತೆ. ಆಮೇಲೆ ಸ್ಮೆಲ್ ಇಂದು ಏನು ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ನಾವು ಫುಲ್ ಇಲ್ಲಿ ಗಾಳಿ ಆಡಕ್ಕೆ ಜಾಗ ಕೊಟ್ಟಿದೀವಿ. ಇಲ್ಲಿ ತೋರ್ಸಿದ್ರೆ kannada.
ಇಲ್ಲಿ ತೋರ್ಸಿದ್ರೆ ಇಲ್ಲಿ ನೀರು ಇದ್ದಿದ್ದೆಲ್ಲ ಒಳಗೇನು ಎಕ್ಸ್ಟ್ರಾಕ್ಟ್ ಆಗ್ತಿದೆ. ಇಲ್ಲಿ ನೀರ್ ಹೊರಗ್ ಬಂದು ನಿಮಗೆ ಒಂದ್ ಪೈಪ್ ಕೊಡ್ತೀವಿ. ಅದು ನೀವು ಪೈಪ್ ಇಲ್ಲಿ ಕನೆಕ್ಟ್ ಮಾಡಿ ನೀವು ಅದನ್ನ ಕಂಟೈನರ್ ಎಲ್ಲಾದ್ರೂ ಹಾಕೋಬಹುದು. ಅದು ನೀವು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಸ್ಮೆಲ್ ಪ್ರಾಬ್ಲಮ್ ಆಗದೇ ಇಲ್ಲ. ಸರ್, ನಿಮಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕಿದ್ರೆ ನೀವು ನಮ್ QR code scan ಮಾಡ್ಬೋದು ಅಲ್ಲಿ ಯೂಟ್ಯೂಬ್ ಇಂದು. ಅಲ್ಲಿ ಫುಲ್ ಡೆಮೋ ಎಲ್ಲ ಕೊಟ್ಟಿದೆ. ಮತ್ತೆ ನಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೇಲಿದೆ, ನಮ್ ನಂಬರು. ನಮಿದ್ ಮೂರ್ ವೇರಿಯಂಟ್ ಇದೆ. ಪ್ರೀಮಿಯಂ ಆಟೋಮ್ಯಾಟಿಕ್ ಇದೆ, ಇದು ಪಾಪ್ಯುಲರ್ ಅಂತ ಮ್ಯಾನ್ಯುವಲ್ ಕೈಯಿಂದ ತಿರ್ಗ್ಸೋದಿದೆ, ಇದು ಬೇಸಿಕ್ ವರ್ಷನ್ ಇದೆ. ಇನ್ನು ಡೀಟೇಲ್ಸ್ ಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಮಗೆ. ಅಲ್ಲಿ ವೆಬ್ಸೈಟು, ನಂಬರು, ಇಮೇಲ್ ಎಲ್ಲ ಇದೆ.